ಬಾವ, ನಿನ್ನೆ ಆಚೆ ಮನೆ ಶಣ್ಬಾವಂಗೆ ಆ ಕಿರಾಣಿ ಅಂಗಡಿ ರಾಯ ಸರಿ ಹೊಡೆದು ಕಳ್ಸಿದ್ನಲ್ಲ, ಎಂತಕ್ಕೂ? ಅದು ಎಂಥದ್ದು ಅಲ್ಲ, ನಿನ್ನೆ ಶಣಬಾವ ಕಿರಾಣಿ ಅಂಗಡಿಗೆ ಹೋಯ್ದ ಸಂಗ್ರಹ ತಪ್ಪಲೆ. ಅದು ಎಂತ ಇದು, ರಾಯ ಒಳಗೆ ಗೂಡನ್ನೊಳಗೆ ಎಂತ ಸಂಗ್ರಹ ಸೇರ್ಸಲ್ಲಿ ಹೋಯ್ದ. ಅವನ ಹೆಂಡತಿ ಇಲ್ಲಿ ಸಂಗ್ರಹ ಕೊಡಲ್ಲಿ ನಿಂತ್ಕೊಂಡಿತ್ತು. ಈ ಶಣಬಾವ ಎಂತ ಮಾಡಿದ್ದ, ಅವನಿಗೆ ಉಗ್ಗು ಬತ್ತು, ಮಾತು ಸರಿ ಹೊಂಡತಿಲ್ಲ. ಹೋಗ್ಕೊಂಡು ಬಾಸುಮತಿ ಅಕ್ಕಿ ಬೇಕಾಗಿತ್ತು ಅವನಿಗೆ. ಅವ ಎಂತ ಹೇಳಿದ್ದ, ಹೋಗ್ಕೊಂಡು ಬಾಬಾ ಸುಮತಿ, ಬಾಬಾ ಸುಸುಮತಿ ಹೇಳಿದ್ದ. ಅದವನಿಗೆ ಯಾಕಂದ್ರೆ ಬಾಸುಮತಿ ಅಕ್ಕಿ ಹೇಳಲೆ ಮಾತು ಹಿಡಿದು ಹೋಯ್ತು. ಅದು ಎಂತ ಇದು, ರಾಯನ ಹೆಂಡತಿ ಹೆಸರು ಸುಮತಿ ಹೇಳಿ. ಅವಳು ಎಂತ ಮಾಡ್ಕೊಂಡ್ಬಿಟ್ಟೆ, ಹೆದರಿ ಅಲ್ಲಿ ರಾಯನ ಹತ್ರ ಹೋಗ್ಕೊಂಡು ಅಲ್ಲಿ ಯಾರೋ ಒಬ್ಬ ನನ್ನ ಹತ್ರ ಬಾಬಾ ಹೇಳ್ತಾ ಇದ್ದಾನೆ ಹೇಳಿ ಹೇಳ್ಬಿಡ್ದ. ಅವನು ಬನ್ಕೊಂಡು, ಏನ ನನ್ನ ಹೆಂಡತಿ ಹತ್ರ ಬಾಬಾ ಹೇಳ್ತೀಯೇ ಹೇಳಿ ಎರಡು ಕೊಟ್ಟಿದ್ದ. ಕಡೆಯಲ್ಲಿದ್ದವೆಲ್ಲ ಹೇಳ್ದ, ಅವರಿಗೆ ಮಾತು ಹಿಡಿತೈತೆ, ಅವರು ಬಾಸುಮತಿ ಅಕ್ಕಿ ಹೇಳಿ ಸರಕನ್ ಹೇಳಕ್ ಬರೋದಿಲ್ಲ, ಅವ್ರು ಅದಕ್ಕಾಗಿ ಆ ಬಾಬಾ ಸುಸುಮತಿ ಅಂದ್ರು ಹೇಳಿ ಎಲ್ಲ ಹೇಳಿ ಕಡೆಗೆ ಬಿಡಿಸಿದ್ರು ಏನ.